ಅಲ್ವಾ ಕೊಡ್ಲಾ?
ಏಯ್ ಹೌದು,
ಹ್ಮ್.
ಇಲ್ಲ ಇಲ್ಲ, ನಾನೇ ಅಂತ ಫಿಕ್ಸ್ ಆಗಿರ್ಬೇಕಾದ್ರೆ ಮಧ್ಯೆ ಬಂದವಳು ಅವಳಲ್ವಾ?
ನೀವು ಮದ್ವೆ ಆಗ್ಬೇಕಾದ್ರೆ ತಡಿಬೋದಿತ್ತಲ್ಲ.
ಸಿ, ಕ್ವಶನ್ನ ನೀವು ಸಾರಿ ಅವಳಿಗೆ ಕೇಳಬೇಕು.
ಓಕೆ ಕೊಡಿ.
ಹೌದಾ? ಓಕೆ, ಹೇಳ್ಬಿಡಿ.
ಏನ್ ಗೊತ್ತಾ, ನನ್ನ ಲೈಫ್ ಅನ್ಕೊಂಡು ಆರಾಮಾಗಿ ಡಾಕ್ಟ್ರು ಓದ್ಕೊಂಡು ಆರಾಮಾಗಿದ್ದೆ ನಾನು ನನ್ನ ಪಾಡಿಗೆ ನಾನು.
ಹ್ಮ್ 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 ಹ್ಮ್
ಅವರು ನನ್ನ ನೋಡಿದ್ರು, ಇಷ್ಟಪಟ್ಟರು, ನನ್ನ ಒಪ್ಪಿಗೆನೂ ಕೇಳಲಿಲ್ಲ, ಮದುವೆ ಆದರು.
ಹ್ಮ್ ಹ್ಮ್
ಇವಾಗ ಅನ್ಯೂನ್ಯವಾಗಿದ್ದೀವಿ, ಮಧ್ಯದಲ್ಲಿ ಬರೋದು ರಾಂಗ್ ಅಲ್ವಾ? ನೀವೇ ಹೇಳಿ, ಕರೆಕ್ಟ್ ತಾನೇ?
ಕೊಡ್ಲೇ ನೀವೇ.
ಏನ್ ಗೊತ್ತಾ,
ಹ್ಮ್
ಅಣ್ತಮ್ಮ ಯಾರನ್ನ ಇಷ್ಟಪಟ್ಟಿದ್ದು ಅವ್ರನ್ನೇ ಮದ್ವೆ ಆಗೋದು. ಇವ್ರು ಏನೋ ಮನೆಯವರು ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಾವ ಯಾವಾಗೇನೋ ತಂಗಿ ಖುಷಿಯಾಗಿದ್ದಾಳೆ, ತಂಗಿಗೆ ಹೆಣ್ಮಗು ಹುಟ್ಟಿತು ಅಂದ್ಬಿಟ್ಟು ಖುಷಿಲಿ ಇವಳನ್ನೇ ನನ್ನ ಮಗನಿಗೆ ಮದುವೆ ಮಾಡ್ಕೊಟ್ಬಿಡ್ತೀನಿ ಅಂತ ಏನೋ ಮಾತು ಕೊಟ್ಟಿದ್ರು ಅಷ್ಟೇ.
ಓ ಮೈ ಗಾಡ್, ಮಾತು ಕೊಟ್ಟಿರ್ತಾರೆ ಮತ್ತೆ ಅನ್ಯಾಯ ಅಲ್ವಾ?
ಹಾ, ಮಾತು ಕೊಟ್ಟಿರ್ತಾರೆ.
ಅದು ನನಗೆ ಗೊತ್ತಿಲ್ಲ ಅಲ್ವಾ, ನನಗೆ ಗೊತ್ತಿಲ್ಲ ಅದು ಅವ್ರು ನಾವು ಮಾತು ಕೊಟ್ಟಿದ್ದಾರೆ, ಅವ್ರ ಮಧ್ಯೆ ಇದೆ.
ಹಂಗನ್
ನಂಗೆ ಈ ಮನೆಗೆ ಬಂದಮೇಲೆ ಗೊತ್ತಾಗುತ್ತೆ ಇವಳು ನಮ್ಮ ಗೌಡ್ರನ್ನ ಇಷ್ಟಪಡ್ತಾ ಇದ್ದಾರೆ ಅಂತ. ಅದಕ್ಕಿಂತ ಮುಂಚೆ ನಂಗೆ ಏನು ಗೊತ್ತು, ನಂಗೆ ಏನು ಗೊತ್ತಿಲ್ಲ.
ಓಕೆ,
ನಾನು ಪಾಪಚ್ಚಿ ವಿನಂತಿ ಅಕ್ಕ.
ಪಾಪಚ್ಚಿ ತ್ಯಾಗಮಯ್ಯ ಆಗ್ಬಿಡಿ.
ಅವ್ವ ಅವ್ವ, ನೀನ್ ಇಲ್ದೆ ನನ್ಗಿಲ್ಲೇನು ಮಾತಾಡಕ್ ಬಿಡ್ತಿಲ್ಲ ಇವರು. ಯಾವಾಗ ಬರ್ತೀಯ ನೀನು?
ಓಕೆ,
ಒಳ್ಳೆ ಒಳ್ಳೆಯವರೆಲ್ಲ ಇಬ್ರು ಸೇರ್ಕೊಂಡ್ಬಿಟ್ಟು ನನ್ನನ್ ಮಾತ್ರ ವಿಲನ್ ಮಾಡ್ತಾ ಇದಾರೆ. ನೀನ್ ಬೇಗ ಬಾರವಾ.
ಹಂಗಿದ್ರೆ ಒಳ್ಳೆ ಒಳ್ಳೆಯವರೆಲ್ಲ ಸೇರ್ಕೊಂಡ್ಬಿಟ್ಟು ಅಂದ್ರೆ ಕೆಟ್ಟವ್ರಂತ ಇವರೇ ಹೇಳ್ತವ್ರೆ.
ಹಾ, ಏನೋ
ಕೆಟ್ಟವ್ರು ಮಾಡ್ತಿದ್ದಾರೆ.
ಹ್ಮ್ ಓಕೆ.
ಆದಷ್ಟು ಬೇಗ ನನ್ನ ಪ್ರೀತಿ, ಅವ್ರ ಮೇಲೆ ನಾನು ಎಷ್ಟು ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ ಅವ್ರ ಮೇಲೆ, ಅವ್ರಿಗೆ ಆದಷ್ಟು ಬೇಗ ಅದು ಗೊತ್ತಾಗ್ಲಿ, ನನ್ನ ಮೇಲೆ ಅವ್ರ ಮನ್ಸಾಗ್ಲಿ, ಆದಷ್ಟು ಬಿರ್ನೆ ನನಗೂ ಭದ್ರ ಮಾಮನ್ ಮದುವೆ ಆಗಲಿ, ಇವಳು ಮತ್ತೆ ನಮ್ಮ ಮನೆಗೆ ಬರದೇ ಇರಲಿ.
ಹ್ಮ್ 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 ಹ್ಮ್.